Rashtra Kranti News ಗೆ ಸ್ವಾಗತ. ಜನರ ಜೀವ ಹಿಂಡುತ್ತಿರುವ ಜಲ ಜೀವನ್ ಮಿಷನ್ ಕಾಮಗಾರಿ ಅವೈಜ್ಞಾನಿಕ ಕಾಮಗಾರಿ ಖಂಡಿಸಿ ಗುತ್ತಿಗೆದಾರನಿಗೆ ಗುಮ್ಮಿದ ಸಾರ್ವಜನಿಕರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜಲ ಜೀವನ್ ಮಿಷನ್ ಕಾಮಗಾರಿ ಕೆಲ ತಿಂಗಳುಗಳಿಂದ ಪ್ರಗತಿಯಲ್ಲಿದೆ. ಆದರೆ ಕಾಮಗಾರಿ ಅವೈಜ್ಞಾನಿಕವಾಗಿ ಜರುಗುತ್ತಲಿದ್ದು ನಿತ್ಯ ಜನರ ಜೀವ ಹಿಂಡುತ್ತಿದೆ ಅಂತ ನಾಗರಿಕರು ಗಂಭೀರವಾಗಿ ಆರೋಪಿಸಿದ್ದಾರೆ. ಗುತ್ತಿಗೆದಾರರ ಅವೈಜ್ಞಾನಿಕ ನಿಲುವುಗಳಿಂದಾಗಿ ಕಾಮಗಾರಿ ಅಸ್ತವ್ಯಸ್ತಗೊಂಡಿದ್ದು ನಿತ್ಯ ಪರದಾಡುವ ದುಸ್ಥಿತಿ ನಿರ್ಮಾಣವಾಗಿದೆ ಅಂತ ಪ್ರತಿ ವಾರ್ಡ್ಗಳ ನಾಗರಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಡು ರಸ್ತೆಗಳಲ್ಲಿ ಮೊಳಗಾತ್ರದ ಗುಂಡಿ ಅಗೆದು ವಾರಗಟ್ಟಲೆ ಬಿಟ್ಟರೆ ಗತಿ ಏನು? ಮಕ್ಕಳು ವೃದ್ಧರು ಸಂಚರಿಸುವಂತಿಲ್ಲ. ಆಟವಾಡುವ ಮಕ್ಕಳು ಬಿದ್ದರೆ ಖಾಯಂ ಅಂಗ ಹೂನರಾಗಬೇಕಾಗುತ್ತದೆ. ವೃದ್ಧರು ಕೈಕಾಲು ಮುರಿದುಕೊಂಡು ಖಾಯಂ ಹಾಸಿಗೆ ಹಿಡಿಯಬೇಕಾಗುತ್ತದೆ ಅಥವಾ ದುರಾದೃಷ್ಟವಶಾತ್ ಪ್ರಾಣಹಾನಿ ಸಂಭವಿಸಲೂಬಹುದಾಗಿದೆ. ಇದಾವುದರ ಪರಿವೇ ಇಲ್ಲದ ಅವೈಜ್ಞಾನಿಕ ಕಾಮಗಾರಿ ನಡೆಸುತ್ತಿರುವ ಇಲಾಖೆಯ ಇಂಜಿನಿಯರ್ ಗುತ್ತಿಗೆದಾರರು ಹೊಟ್ಟೆಗೇನು ತಿಂತಾರೋ ತಿಳಿಯದಾಗಿದೆ. ಇದನ್ನೆಲ್ಲ ನೋಡಿಯೂ ಮೂಕ ವಿಸ್ಮಿತರಾಗಿರುವ ನಮ್ಮ ವಾರ್ಡ್ಗಳ ಜನಪ್ರತಿನಿಧಿಗಳು, ಈ ಜನಪ್ರತಿನಿಧಿಗಳು ಅದ್ಯಾಕೆ ಮೌನವಾಗಿದ್ದಾರೋ, ಅದ್ಯಾವ ಮುಲಾಜು ಅಥವಾ ಭಯವು ಅವರನ್ನ ಕಟ್ಟಿ ಹಾಕಿದೆಯೋ ತಿಳಿಯದಾಗಿದೆ. ತಾವು ಖುದ್ದು ಕಾಮಗಾರಿ ಜರುಗುವ ಸ್ಥಳದಲ್ಲಿದ್ದು ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆಯಾಗದ ರೀತಿಯಲ್ಲಿ ಜನಹಿತ ಕಾಯಬೇಕಿದೆ. ಅಭಿವೃದ್ಧಿ ಕಾಮಗಾರಿಯ ಸಂದರ್ಭದಲ್ಲಿ ಯಾವುದೇ ಅನಾಹುತಗಳು ಜರುಗದಂತೆ ನಿಗಾ ವಹಿಸಬೇಕಿದೆ. ನಾಗರಿಕರಿಗೆ ನಿತ್ಯ ಜೀವನಕ್ಕೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಕಾಮಗಾರಿ ನಿರ್ವಹಿಸುವ ಹೊಣೆ ಅವರದ್ದಾಗಿದೆ. ಗುತ್ತಿಗೆದಾರನಿಗೆ ಗುಮ್ಮಿದ ಸಾರ್ವಜನಿಕರು ಇದಾಗಿದ್ದು, ಪಟ್ಟಣದ 10ನೇ ವಾರ್ಡಿನಲ್ಲಿ ರಸ್ತೆ ಬಗೆದು 15 ದಿನಗಳಾದರೂ ಕೂಡ ಗುಂಡಿಗಳಿಗೆ ಮುಕ್ತಿ ಕಾಣಿಸದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ವೀರಶೈವ ಮುಖಂಡರು ಆದ ಕೋಗುಳಿ ಮಂಜುನಾಥರವರು ಕಾಮಗಾರಿಗೆ ಸಂಬಂಧಿಸಿದಂತೆ ಗುತ್ತಿಗೆದಾರ ರಾಹುಲ್ ಎಂಬಾತನನ್ನ ಆತನ ಅವೈಜ್ಞಾನಿಕ ಕಾಮಗಾರಿಯ ನಿಲುವನ್ನ ಖಂಡಿಸಿ ತೀವ್ರ ತರಾಟೆಗೆ ತೆಗೆದುಕೊಂಡರು. ಇದೇ ಸಂದರ್ಭದಲ್ಲಿ ಸುತ್ತಮುತ್ತಲಿನ ನಾಗರಿಕರು ಹಾಗೂ ಸಾರ್ವಜನಿಕರು ಗುತ್ತಿಗೆದಾರನನ್ನ ತರಾಟೆಗೆ ತೆಗೆದುಕೊಂಡು ಹಿಗ್ಗಾಮುಗ್ಗಾ ಬೈಗುಳಗಳ ಮಳೆಗೆರೆದ್ರು.
ಮಳೆ ಮೋಡ ವಾತಾವರಣದ ತಂಪಿನಲ್ಲಿಯೂ ಕೂಡ ಕ್ಷಣ ಹೊತ್ತಲ್ಲಿ ಗುತ್ತಿಗೆದಾರ ಬೆವತು ಬೆಂಡಾಗಿ ಹೋದ. ತನ್ನಿಂದಾದ ಪ್ರಮಾದವನ್ನ ಒಪ್ಪಿಕೊಂಡು ಕೂಡಲೇ ಸರಿಪಡಿಸೋದಾಗಿ ಭರವಸೆ ನೀಡಿದ. ಮಂಜುನಾಥ್ರವರು ಇಷ್ಟಕ್ಕೆ ಬಿಡದೆ 2-3 ದಿನಗಳೊಳಗಾಗಿ ಗಲ್ಲಿಯಲ್ಲಿನ ಹಾಗೂ ಹೊಂದಿಕೊಂಡಿರುವ ಗಲ್ಲಿಗಳಲ್ಲಿನ ಗುಂಡಿಗಳನ್ನ ಮುಚ್ಚಿಸಬೇಕು. ನಿರ್ಲಕ್ಷ್ಯ ತೋರಿದ್ದಲ್ಲಿ ಸಾರ್ವಜನಿಕ ಹಿತಾಸಕ್ತಿಯ ಮೇರೆಗೆ ಇಲಾಖೆಯ ಉನ್ನತಾಧಿಕಾರಿಗೆ ದೂರು ನೀಡಲಾಗುವುದು ಹಾಗೂ ಅವೈಜ್ಞಾನಿಕ ಕಾಮಗಾರಿ ವಿರುದ್ಧ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಿಸಲಾಗುವುದು ಮತ್ತು ಪಟ್ಟಣದಲ್ಲಿ ಯಾವುದೇ ವಾರ್ಡ್ಗಳಲ್ಲಿ ಕಾಮಗಾರಿ ನಡೆಯದಂತೆ ಕಾನೂನಾತ್ಮಕವಾಗಿ ತಡೆಯಾಜ್ಞೆ ತರಲಾಗುವುದು ಅಂತ ಸಾರ್ವಜನಿಕ ಮಂಜುನಾಥ್ ಗುತ್ತಿಗೆದಾರ ರಾಹುಲ್ಗೆ ಎಚ್ಚರಿಸಿದ್ರು. ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತ ಗುತ್ತಿಗೆದಾರ ರಾಹುಲ್ ಕಾಮಗಾರಿಯನ್ನ ವೈಜ್ಞಾನಿಕ ರೀತಿಯಲ್ಲಿ ಕಾಮಗಾರಿ ನಡೆಸಲಾಗುವುದು ಹಾಗೂ ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಹೆಚ್ಚಿನ ಸಂಪನ್ಮೂಲಗಳನ್ನ ಬಳಸಿಕೊಂಡು ಕಡಿಮೆ ಸಮಯದಲ್ಲಿ ಅತ್ಯಂತ ವೇಗವಾಗಿ ಕಾಮಗಾರಿಯನ್ನ ಮುಗಿಸಿಕೊಡಲಾಗುವುದು ಅಂತ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಇಂಜಿನಿಯರ್ ಆಲೂರು ಗಿರೀಶ್ ಸ್ಥಳಕ್ಕಾಗಮಿಸಿ ಕಾಮಗಾರಿ ಪರಿಶೀಲನೆ ಮಾಡಿದ್ರು. ಗುತ್ತಿಗೆದಾರ ರಾಹುಲ್ಗೆ ಕಾಮಗಾರಿಯನ್ನ ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ನಿಯಮಾನುಸಾರ ಸುರಕ್ಷತಾ ಕ್ರಮಗಳನ್ನ ಕೈಗೊಂಡು ತ್ವರಿತ ಗತಿಯಲ್ಲಿ ಪೂರೈಸುವಂತೆ ಸೂಚಿಸಿದ್ರು. ಈ ಸಂದರ್ಭದಲ್ಲಿ ಹಿರಿಯ ಮಹಿಳಾ ವಕೀಲರಾದ ಸಾವಿತ್ರಿಬಾಯಿ ಅವರು, ಯಾದವ್ ಮುಖಂಡರಾದ ಜೈ ಶ್ರೀನಿವಾಸ್, ಚಂದ್ರಶೇಖರ್ ಬೋರ್ಗಾಡಿ, ಅಮಲಾಪುರ್ ಶರಣಪ್ಪ, ಬಟ್ಟೆ ಅಂಗಡಿ ಮಾಲೀಕರಾದ ಬಂಡ್ರಿ ವಿನಾಯಕ್ ಶೆಟ್ರು, ವೀರೇಶ್, ಮಹಿಳೆಯರು, ಯುವಕರು, ಮಕ್ಕಳು ಮುಂತಾದವರು ಉಪಸ್ಥಿತರಿದ್ದರು. ಎಸ್ ಪ್ರಿಯ ವೀಕ್ಷಕರೇ, ಈ ಜಲಜೀವನ ಮಷಿನ್ ಕೂಡ್ಲಿಗಿ ಪಟ್ಟಣದ ಒಂದೇ ಸಮಸ್ಯೆ ಎಲ್ಲ ವೀಕ್ಷಕರೇ. ರಾಜ್ಯದಲ್ಲಿನ ಅನೇಕ ಭಾಗಗಳಲ್ಲಿ ಈ ಗುತ್ತಿಗೆದಾರರು ಮತ್ತು ಇಂಜಿನಿಯರ್ ಒಳ ಒಪ್ಪಂದ ಮಾಡಿಕೊಂಡು ಜಾತ್ರೆಯಲ್ಲಿ ಉಂಡವರು ಜಾಣರಂತೆ ತಮಗೆ ಇಷ್ಟ ಬಂದಂತೆಲ್ಲ ಅರ್ಧಂಬರ್ಧ ಕಾಮಗಾರಿ ನಿರ್ಮಾಣ ಮಾಡಿ ಕೈ ತೊಳೆದುಕೊಳ್ಳಲು ಮುಂದಾಗಿದ್ದಾರೆ. ಆಯಾ ಭಾಗದ ಸಾರ್ವಜನಿಕರೇ, ಈ ಜಲಜೀವನ್ ಮಷಿನ್ ಕಾಮಗಾರಿ ಪೂರ್ಣಗೊಳ್ಳದೆ ಇದ್ದಲ್ಲಿ ನೀರು ಮತ್ತು ನೈರ್ಮಲ್ಯ ಇಲಾಖೆಗೆ ಗುತ್ತಿಗೆದಾರನ ವಿರುದ್ಧ ದೂರು ಅರ್ಜಿ ಕೊಡುವುದರೊಂದಿಗೆ ಬೃಹತ್ ಗಾತ್ರದ ಯೋಜನೆಯನ್ನ ಸದುಪಯೋಗ ಪಡಿಸಿಕೊಳ್ಳಿ ಅಂತ ನಮ್ಮ Rashtra Kranti News ಮಾಧ್ಯಮದ ಒತ್ತಾಯವಾಗಿದೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ. Rashtra Kranti News, ನಾವು ನಿಮ್ಮೊಂದಿಗೆ. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಮೊಬೈಲ್ ನಂಬರ್ 8050535679. ವರದಿ ವಿಜಿ ವೃಷಭೇಂದ್ರ, Rashtra Kranti News, Kudligi.
ಅದು ಗೊತ್ತಾಯ್ತಾ ನಿಮಗೆ?
ಸರಿಯೋ ನನ್ನ ಮಗ ಹಿಂದೆ ಬಿಟ್ಬಿಡ್ತಾನಲ್ಲ ಅವನು.
ಕರಿ, ಯಾರವ್ರು ಕರಿ, ಯಾರನ್ನ ಇಲ್ಲಿ ಕರಿ. ಏ ಪ್ರಾಬ್ಲಮ್ ಅಲ್ಲ ಕೆ, ಮತ್ತೆ ಅದು ಬೇರೆ ಕತೆನೇ ಆಕತ್ತದು.
ಅವ್ನು ಬರ್ಲೇಬೇಕು. ಇದು ಹಂಗಲ್ಲ, ಸ್ವಲ್ಪ
ಅಲ್ಲ, ಈಗ ಒಂದು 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 ಸ್ವಲ್ಪ ಈಗ ಸ್ವಲ್ಪ ಹಾಕಿ, ಇದು ಡೆಪ್ತ್ ಇದ್ರೆ ಮಾತ್ರ ಇದಾಗ್ತದೆ ಸರ್.
ಹಂಗಲ್ಲ, ಬರ್ರಿ ಬರ್ರಿ
ಸ್ವಲ್ಪ ಡೆಪ್ತ್ ಬೇಕಂದ್ರೆ ಅವರು ಲೆವೆಲ್ ತಗೊಂಡಿರ್ತಾರೆ.
ಬರ್ರಿ ಈ ಕಡೆ ಬರ್ರಿ. ಅದನ್ನ ಈಗ ನಾನು ಹಿಂಗಲ್ಲ,
ಕ್ಲೀನ್ ಮಾಡ್ಕೊಂಡು ಗುಂಡಿಗಳಕಂದ್ರೆ ಕೆಲಸ ಸ್ಟಾರ್ಟ್.
ಇಲ್ಲ ಪಾಪ ನಿಮಗೆ ಜೆಸಿ ಬೇರೆ
2 ತಿಂಗಳು ನೋಡೋಣ ಜಾಕಿರ್ ನೋಡೋಣ.
ಜಾಕಿರ್ ನಮ್ಗೆ ಗೊತ್ತಲ್ಲ, ಹೌದು ಅಲ್ಲಿ ಮಂತಾಗ ಯಾರಿಗೆ ಹೇಳಿಲ್ಲ, ತಗೊಂಬಂದು ಹಾಕಿ ನಮಗೆ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದ್ರೆ ವಾರಗಟ್ಟಲೆ ಸತ್ತಾಯ ಸರ್ ಇವರು.
ಹಾಂ ನೋಡೋಣ.
ಇವನ್ನ ಏನು ಗೊತ್ತಿಲ್ಲ ಅನ್ನೋ ನಾಟಕಗಳು ಮಾಡ್ತಾರೆ ಲೌಡಬಲ್ಗಳು.
ಇಲ್ಲಣ್ಣ, ಇವರೆಲ್ಲ ಲೋಕ್
ಜಾಕಿರ ಅಲ್ಲಿ ನಿಮ್ಮ ಓಣೆಗೆ ಅದು ಪೈಪ್ ಲೈನಿಂದ ಎಷ್ಟು ದಿವಸ ಆಯ್ತು ಓಪನ್ ಆಗ್ಯದು? ಅದು ನೀರು ಈಗ ಹೊಸ ನೀರಿನ ಕಲೆಕ್ಷನ್ ಮಾಡ್ತಾರಲ್ಲ. ಹಾಂ
ಅಲ್ಲಿ ಆಮೇಲೆ ಮಳೆ ಬರ್ತದೆ, ಮಳೆ ಬಂತು ಅಂದ್ರೆ ಕಿಡ್ ಆಗ್ತವೆ,
ಸರ.
ಹಿಂದೆ ಹೇಳು.
ಕಿಡ್ ಆಗ್ತವೆ ಮಳೆ ಬಂದಾಗ.
8 ದಿನ ತೆಗೆದು
ಸರ್ ಮಾಡ್ತಾರೆ.
ಮೊದಲು ಮಾಡ್ತಾರೆ ಸರ್.
ಎಲ್ಲಿರ್ತದೆ ಜಲ್ದಿ ಕರೆಕ್ಟ್ ಸರ್, ಮಾಡ್ಕೊಡ್ತಾರೆ ಅಣ್ಣ.
ಪೈಪ್ ಕರ್ಸ್ರಿ ಇಲ್ಲಿ ಮೊದಲು ಮುಚ್ಚರು. ಈತ ಹೆಚ್ಚಿಗೆ ಅಡ್ಡಾಡೋದು ನಮ್ಮ ಮಾವ.
ಈತಿಗೆ ರೂಟ್ ಡೈಲಿ
ಕಾಂಟ್ರಾಕ್ಟರ್ ಈತ ಕಾಂಟ್ರಾಕ್ಟರ್ ಆಗೋದು ಬಿಟ್ಟು ಈತ.
ಮೇಡಮ್ ಹಾಕಿ ಕ್ಲೋಸ್ ಮಾಡ್ತಾರಂತ ಮೇಡಮ್. ಅಲ್ಲ, ಇಲ್ಲಿ ಈ ಕಡೆ ಹೊಡೆದ್ರೆ ಇಲ್ಲಿ UGD ಐತೆ ಮೇಡಮ್, ಅದಕ್ಕೆ ಇದಾಗುತ್ತೆ ಇದೆ ಅಂತ. ಇಲ್ಲ, ಹಾಕಿ ಕ್ಲೋಸ್ ಮಾಡ್ತಾರಂತ ಮೇಡಮ್. ಅದೇ
ಯಾವ
ಇದಕ್ಕೆ ಎತ್ತರ.
ಪಬ್ಲಿಕ್
ಗೊತ್ತೇನು?
ಏ ಹುಡುಗ ಅವ್ನೆಲ್ಲ ಗುಂಡ, ಏ ಗುಂಡ, ಇಲ್ಲ.
ನಾನು ಮಾಡ್ತಾರೆ ಒಳ್ಳೆ. ಯಾ ಗುಡ್ದೊಡ್ಡು ಎಲ್ಲದ ಇವರೇ ಗಿರೀಶರೇ,
ಹಾಂ ಸರ್.
ಇವ್ರು ಎಲ್ಲೇನ ಮಾಡಲಿ ಹಿಂಗೆ. ಅದು ಫಸ್ಟ್ ಇವ್ರು ಏನು ಮಾಡಕ್ ಗೊತ್ತಾ? ಆ ಟ್ರ್ಯಾಕ್ಟ್ರ್ ಇದು ಹೊಡೆದೋಗ್ತಾರೆ ನೋಡೋದು, ನಾವು ಪಾರ್ಕಿಂಗ್ ಮಾಡಿರ್ತಾರೆ ಟ್ರ್ಯಾಕ್ಟ್ರ್ ಇದು
ಮಾರ್ಕಿಂಗ್ ಬ್ರೇಕ್.
ಹೊಡೆದೋಗ್ತಾರಲ್ಲ, ಆ ನನ್ನ ಮಕ್ಕಳಿಗೆಲ್ಲ ಸ್ಟಾಪ್ ಮಾಡಕ್ಕೆ ಒಂದು ಸೈಡ್. ಅವರು ಎಲ್ಲೆಲ್ಲಿ ಇವ್ರಿಗೆ ಇವರು ಗಾಡಿ ತೊಗೊಂಡು ಮಾರ್ಕ್ ಹಾಕಿ ನೋಡ್ರಿ, ಈಗ ಗೀರು ಲೈನ್ ಲೈನ್ ಹಾಕಿ ಹೋಗಾರಲ್ಲ, ಆ ಲೈನ್ ಹಾಕಿರೋ ನೋಡ್ಕೊಂಡು ಸುಮ್ಮನೆ ಹೊಡ್ಕೊಂತ ಹೋಗ್ತಾರ ಆಯ್ತು ಇವ್ರು ತುಂಬ. ये मार्क डाले तुम्हारा, ये मशीन है इधर मार्क डाले तो वो ट्रैक्टर मशीन है ना, सबका मारते मारो टाउन में सब पे.
ब्लू कटिंग डाले सर, ब्लू कटिंग मार्क डाले, ब्रेकर डालता बोलता
क्या ये अजाबत काम का है?
ನಾವು ಪೋಸ್ಟ್ ಕೊಟ್ಟಿಲ್ಲಣ್ಣ, ಅವ್ರು ಏನೋ ಬ್ರೇಕರ್ ಮಾಡ್ಯಾರ, ಇವ್ರಿಗೆ ಗೊತ್ತಿಲ್ಲ.
ಇಲ್ಲ,
ಎಸ್ಟಿಮೇಟ್ ಪಾಪ ಗೊತ್ತಿಲ್ಲ ಇಂತ ಇದಾನ.
ಹಂಗೆ ಗೊತ್ತಿಲ್ಲ ಅಂದ್ರೆ ನಾವು ಈಗ ಯಾರು ಜವಾಬ್ದಾರಿ ಯಾರು?
ಇಲ್ಲಪ್ಪ, ಇರಬೇಕು.
ಏ ಜವಾಬ್ದಾರಿ ಕಾಂಟ್ರಾಕ್ಟರ್ ಬೇಡಯ್ಯ,
ಕೆಲಸ ಕಾಮಗಾರಿ ನಡೆಯುವಾಗ ಸ್ಪಾಟ್ನಾಗ ಬರಬೇಕು,
ಹಾಂ,
ಮತ್ತೆ ಸೌಕರ್ಯ ಅಲ್ಲ.
ನೋಡ್ತಿರ್ಬೇಕು. ಸುಮ್ಮನೆ ಏನು ಮನುಷ್ಯರಿಲ್ಲ ಹಂಗಂದ್ರೆ ಏರಿಯಾಗೊಳಗ ಜನ ಇಲ್ಲ ಹಂಗಂದ್ರ ಅವ್ರ ಜೀವಕ್ಕೆ ಬೆಲೆನೇ ಇಲ್ಲ ಹಂಗಂದ್ರೆ.
ಮನುಷ್ಯರಲ್ಲ, ದನಗಳು, ಹಂದಿಗಳು, ಹುಡುಗರು.
ಏನ್ ಸುಮ್ಮನೆ ತಾವ ತಾವಾಗಿ ಬರೋದು, ಕೆದರೋದು, ಹೋಗೋದಂದ್ರೆ ಅರ್ಥ ಏನು?
ಟ್ಯಾಕ್ಸ್ ಬಂದಿಲ್ಲ ಕಬ್ಲಿ ಬಂತ.
ಈಗ ಫಸ್ಟು ಈಗ ಇವು ಎತ್ಬಿಟ್ಟು ಇಲ್ಲಿ ಓಡಾಡೋಕ್ಕೆಲ್ಲ ಜನಕ್ಕೆ ಅನುಕೂಲ ಮಾಡಿಕೊಡ್ರಿ ಸರ್. ಹಾಂ,
ಸರ್, ಅದನ್ನ ಸರ್ ರಿಕ್ವೆಸ್ಟ್ ಕೇಳಿದ್ರು ನಾವು.
ಅದೇ ನಾವೆಲ್ಲರೂ
ಗಿರೀಶ್, ಅಲ್ಲ
ನಾವೇನು ಹೊಲ್ಸು ಮಾತು ಯಾರು
ಅಲ್ಲ, ನಾವು ಎಲ್ಲಿ ಹೋದ್ರೂ
ಗಿರೀಶ್,
ಮಾತಾಡಿಲ್ಲ.
ಅದನ್ನೇ ಮಾತಾಡ್ತಾರೆ.
ಗಿರೀಶ್, ಒಂದೇ ಸೆಕೆಂಡ್ ತಡಿ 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 ತಡಿ.
ನಮ್ಮ ಬ್ಯಾಂಬು ಸೆಟ್ರ್ ಓಣಿ ಎಲ್ಲವೂ ಲಿಂಗಾಯತ್ರ ಓಣಿ.
ಏ ಶಡಪ್ಪ, ಒಂದು ನಿಮಿಷ ಮಾತಾಡ್ತಿರ್ತೀಯ ಮಾತಾಡ್ತೀಯ.
ಅವನಿಗೆ ಮಾತಾಡಕ್ ಬಿಡು.
ಈಗ ಡೈಲಿ ನಿಂಗೆ ಅಪ್ಡೇಟ್ ಏನಿದ್ರು ತಗೋಬೇಕು. ಹೇಳು, ನಿನ್ಗೆ ಏನೋ ಬೇಕು ನನಗೆ ಕಾಲ್ ಮಾಡು, ನಾನು ಅದು ಮುಂದಿನ ಏನು ಮಾಡೋಕ್ಕೂ ಮಾಡ್ತೀನಿ.
ಮುಂದೆ ಮುಂದೆ ತೆಗೀರಪ್ಪ ಹಂಗ.
ಏ MLA phone ಕರ್ಕ ಬರ್ತಿರ್ಕ.
नहीं, एक जैसे आपने ब्रेक किया।
ಹಾಂ, ಏನು ಮಾಡ್ತೀವಿ? ಯಾರಿಗೆ ಮಾಡ್ತೀವಿ?
ಇಲ್ಲ ಇಲ್ಲ, ವಿಡಿಯೋ ನಮ್ದು ನಮ್ಮ ಹುಡುಗಣ. ನಿಧಾನ ನಿಧಾನ ಅಪ್ಪ ಮಾಷ, ಹುಷಾರು, ನೀನು ಬಿದ್ದಿದ್ದಿ.
ಆ ಮುನ್ಸಿಪಾಲ್ಟಿ ಇದ್ದು ನಿಮ್ಗೆ ಗೊತ್ತಿದ್ರೆ ನಿಮ್ಮ ಮಾಹಿತಿ ಗಿರೀಶ್ ಬರಕ ನಿಮಗೆ.
ಇಲ್ಲ, ಈಗ ಕೇಳೋಣ. ಅವ್ರು ಅಲ್ಲಿ ಕನ್ನಡ ಗೊತ್ತಿರುತ್ತೆ ಇವ್ರಿಗೆಲ್ಲ, ಕನ್ನಡ ಮಾತಾಡಲ್ಲ ಅಷ್ಟೇ, ಆ್ಯಕ್ಟ್ ಮಾಡ್ತಾರೆ ಇವರು.
ಹಾಂ, ದಿಮಾಕ್ಗಳು ಮಾಡ್ತಾರ
ಈಗ ಬೈದ್ರೆ ನೋಡಿ ಹೆಂಗೆ ಬರ್ತೈತೆ ಬಾಯ್ ಮಾತು.
ನೋಡ್ರಿ. ಗಾಂಚಲಿ ಮಾಡಿದ್ರೆ ಹೊಡ್ತಾನೆ, ಹೊಡೆದಾನ. ಸ್ವಲ್ಪ ಬರ್ಬೇಕ್ರಿ ಇಲ್ಲಿ, ಯಾಕಂದ್ರೆ ಇವರು ರಾಹುಲ್ ಎಲ್ಲ ಕರ್ಸಿ ನೀವು ಯಾವ ಕಾಂಟ್ರಾಕ್ಟ್ ಅಂತ ನಾವೆಲ್ಲ ಅಜ ಮಾತ್ರ ಮಾಡ್ತಾರೆ ಜನ ಅಂತ ತಿಳ್ಕೊಂಡ್ಬಿಡ್ತಾನೆ. ಕೂಡ್ಲಿ ಜನ ಎಲ್ಲಿ ಬೇಕಲ್ಲ ಕೆದರ್ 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 ಬಿಟ್ಬಿಡ್ತಾನೆ. ಬರ್ರಿ, ಸ್ವಲ್ಪ ಒಂದು ನಿಮಿಷ ಬರ್ರಿ, ಬರ್ರಿ, ಒಂದು ನಿಮಿಷ ಬರ್ರಿ. ನಿಮಗೆ ನಿಮಗೆ ಸೌಜನ್ಯಕ್ಕೆ ಕಾಮನ್ ಥಿಂಕಿಂಗ್ ಇಲ್ಲ ನಿಮಗೆ?
ಅಲ್ರಿ, ಅಡ್ಡಾಡ್ಬೇಕಲ್ರಿ, ಅಟ್ಲೀಸ್ಟ್ ಅಷ್ಟು ಮಾನವೀಯತೆ ಬೇಡ? ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ ಹೆಂಗೆ?
ಏನು ಮಾಡಿದ್ರೆ ಏನಾಗುತ್ತೆ ಥಿಂಕಿಂಗ್ ಇಲ್ವಾ ನಿಮಗೆ? ಯಾರು ನಿಮಗೆ ಒದ್ದಿಲ್ವಾ ಹಿಡ್ಕೊಂಡು? ಮಾರಿನೇ ಕ್ಯಾ ತುಮ್ಕ ಇದ್ರ ಯಾರು ಪಬ್ಲಿಕ್?
नहीं जी, ये कॉमन सेंस है ना. ये रोड ओपन करे तो एक वो छोड़ा ना, वो बंद करे तो काम पूरा हुआ है तो अब एक कर ओपन करना चले थे.
ಏ ಅಜಯ್ ನಗರದಾಗ ಎಷ್ಟು ದಿನ ಆಯ್ತು ಗೊತ್ತಲ್ಲ ಮಾಡಿ, ಹಂಗೆ ಕೈ ಬಿಟ್ರು.
दो दो भी तीन चार गली सो भी गली का टुकड़ा टुकड़ा वैसे कर रहे तो कैसे ओपन करे?
ಅದನ್ನು ಕಂಪ್ಲೇಂಟ್ ಐತೆ, ಕರ್ಸಿ ಅವರು ನನಗೆ ಕಂಪ್ಲೇಂಟ್ ಮಾಡ್ರು.
ರೋಡ್ನಾಗ ಹಾಕ್ತೀನಿ ಬಾ ಅಣ್ಣ. ಮೇನ್ ರೋಡಾಗ ಹಾಕಿ ಕರ್ಕೊಂಬರ್ತಾರ.
ಯಾಕೆ ಗಿರೀಶ್ ಎಲ್ಲ ಬರ್ತಾ
ಹಲೋ
ಚಲೋಲ್ಲ.
ಹಲೋ, ಜಲ್ದಿ ಬರೋಣ. ಇಲ್ಲಿ ಎಲ್ಲಾರು ನಿಂತಿದ್ದಾರೆ, ಕಾಂಟ್ರಾಕ್ಟರ್ ಸರ್ ಎಲ್ಲಾರು, ಇಂಜಿನಿಯರ್ ಸರ್ ಎಲ್ಲ.
ಇದನ್ನೆಲ್ಲ ಸರ್ಚ್ ಮಾಡೋಕ್ಕಾಗಲ್ವ ನಿಮ್ಮ ಕೈಲಿ?
ಯಾವ ಸರ್?
ಇದನ್ನೆಲ್ಲ ಓಣಲ್ಲಿ ಏನೇನಾಗುತ್ತೆ ಅಂತ ಹೇಳಕ್ಕಾಗಲ್ವ ನೀವು? ಹಾಂ, ಏನು ಮಾಡ್ತೀರಿ ನೀವೆಲ್ಲ?
ಪೈಪ್ ಹಾಕೋಣ ಚಾಲಕ.
ಹಾಂ
ಕ್ಲಾಸ್ ತಗೋಣ, ನೀನು ಕ್ಲಾಸ್ ತಂದ್ರೆ ಸರಿ ಹೋಗೋದು.
ಗಿರೀಶರೇ, ಈಗ ನೀವು ಯಾರು ಇದಕ್ಕೆ ಯಾರು ಇನ್ಚಾರ್ಜ್ ಈಗ ನಿಮ್ಮ ಮುನ್ಸಿಪಾಲ್ಟಿಯಿಂದ?
ಅವ್ನೆಲ್ಲೋದ್ರ ಅದು ಹಾಕಿ ಬರ್ಲಿ ನೀನ್ ಬಾ.
ಸರ್, ಇದು ನಮ್ದು ಬೋರ್ಡ್ ಅದು ಆ್ಯಕ್ಚುಲಾಗೆ ನಮ್ದು ಅಲ್ಲ ಅದು.
ಪ್ರಾಪರ್ಟಿ ಯಾರ್ದು ಇದು?
ಹಲೋ, ಅದನ್ನ ಹಾಕಿ ಸಟ್ಟಿ
ಪ್ರಾಪರ್ಟಿ ಮುನ್ಸಿಪಾಲ್ಟಿ
ಹೌದಾ?
ತೋಟದಾಗ ಬಾ, ನೀವು ಬರ್ರಿ ಇಲ್ಲಿ.
ನಿಮ್ಮ ವಿತೌಟ್ ಇವ್ರು ನಾಲೆಜ್ ಮಾಡ್ತಾರೆ ಇವರು.
ಸರ್. ಇದೆಲ್ಲ ಕಡೆಗೆ ಮಾಡ್ತಾ ಇದ್ದಾರೆ
ಅಣ್ಣ, ಲೋಡ್ ಹಾಕಿ ಬಾ.
ಅಲ್ಲ ನಾನು ಹೇಳ್ತೀನಿ
ನಾವು ಹೇಳೋದಾದ್ರೆ
ನಾವೇನು ಹೊಲ್ಸ್
ಅಲ್ಲ
ಅಲ್ಲ, ನಾವು ಎಲ್ಲಿ ಹೋದ್ರು ಅದನ್ನೇ ಮಾತಾಡ್ತಾ
ಯಾರು ಮಾತಾಡಿಲ್ಲ.
ಗಿರೀಶ್, ಒಂದೇ ಸೆಕೆಂಡ್ ತಡಿ.
ಇರೋದು.
ನಮ್ಮ ಬ್ಯಾಂಬು ಶೆಟ್ರು ಓಣಿ ಎಲ್ಲವೂ ಲಿಂಗಾಯತರು ಓಣಿ.
ನಿಮಗೆ ಏ ಶಟಪ್ಪ, ಒಂದು ನಿಮಿಷ ಮಾತಾಡ್ಬಿಡ್ತೀಯ ಆಮೇಲೆ ಅಂತೀಯ.
ಅವನಿಗೆ ಮಾತಾಡಕ್ ಬಿಡ.
ಈಗ ಡೈಲಿ ನಿಂಗೆ ಅಪ್ಡೇಟ್ ಏನಿದ್ರು ತಗೋಬೇಕು. ಹೇಳು, ನಿನಗೆ ಏನಾದ್ರು ಬೇಕಿದ್ರೆ ನನಗೆ ಕಾಲ್ ಮಾಡು, ನಾನು ಅದು ಮುಂದಿನ ಏನು ಮಾಡೋಕ್ಕೆ ಮಾಡ್ತೀನಿ.
ಆಯ್ತು,
ಮುಂದೆ ಮುಂದೆ ತೆಗೀರಪ್ಪ ಹಂಗ ಜಲ್ದಿ.
ಏ MLA ಬಸ್ ಕರ್ತೆ
ಇಲ್ಲ ಬಿಡು ಸರ್, ಮಾಡ್ತಾರೆ ಬಿಡು ಸರ್, ಏನು ತೊಂದರೆ ಇಲ್ಲ, ಮಾಡ್ತಾರೆ.
ಹಾಂ ನೀವು ಅಕ್ಕ ಈಗ ಕಂಪ್ಲೀಟ್ ಮಾಡ್ಸಕ್ಕೆ ಬಂದಿದ್ದು.
ಮಾಡ್ತಾರೆ ಬಿಡ್ರಿ ಸರ್. ಪೈಪ್ ಹಾಕ್ತಾರೆ ಈಗ.
ಹೋಗಿ ಕಂಪ್ಲೀಟ್ ಕರಕ್ಕೆ ಹೋಯ್ತಾರ ಅಕ್ಕರೆ. ಇವ್ರು ಇಲ್ಲೇ ಇರ್ತಾರೆ ಅಲ್ಲಿವರೆಗೂ, ಎಲ್ಲಿ ಹೋಗಲ್ಲ, ಕಾಂಟ್ರಾಕ್ಟರ್ ಇಲ್ಲೇ ಇರ್ತಾರೆ. ಹಾಕಿ ಚೇರ್ ಕೊಟ್ಬಿಡ್ರಿ, ಒಳ್ಳೆ ಚೇರ್ ಕೊಡ್ರಕ್ಕ.
ಇಲ್ಲ ಬಿಡ್ರಿ, कोई नहीं, कोई नहीं ಆಂಟಿ, ಇರ್ಲಿ ಬಿಡ್ರಿ.
Madam brother PWD executive engineer PWD Mallabagaya
Ballari to Bengaluru.
ಗೊತ್ತಾ? ಆ ಟ್ರ್ಯಾಕ್ಟರ್ ಇದು ಹೊಡೆದೋಗ್ತಾರೆ ನೋಡೋದು, ಮಾರ್ಕಿಂಗ್ ಮಾಡೋಕೆ ಟ್ರ್ಯಾಕ್ಟರ್ ಅದು
ಮಾರ್ಕಿಂಗ್ ಬ್ರೇಕ್
ಹೊಡೆದೋಗ್ತಾರಲ್ಲ, ಆ ನನ್ನ ಮಕ್ಕಳಿಗೆಲ್ಲ ಸ್ಟಾಪ್ ಮಾಡಕ್ಕೆ ಒಂದ್ಸರಿ. ಅವರು ಎಲ್ಲೆಲ್ಲಿ ಇವ್ರಿಗೆ ಇವರು ಗಾಲಿ ತೊಗೊಂಡಿದ್ದು ಮಾರ್ಕ್ ಹಾಕ್ಯಾರ ನೋಡ್ರಿ, ಈಗ ಗೀರು ಲೈನ್ ಲೈನ್ ಹಾಕಿ ಹೋಗಾರಲ್ಲ, ಆ ಲೈನ್ ಹಾಕಿರೋ ನೋಡಿ ಕೂಡ ಸುಮ್ಮನೆ ಹೊಡ್ಕೊಂತ ಹೋಗ್ತಾರೆ ಬೇಕು ಸುಮ್ಮ. ಏ ಮಾರ್ದಾಲೆ ಸುಮಾರು ಈ ಮಿಷಿನ್ ಮಾರ್ದಾಲೆ ಓ ಟ್ರ್ಯಾಕ್ಟ್ರು ಮಿಷಿನ್ ಏನ सबका मारते मार ಇಡೀ ಟೌನ್ सब
ರೂ ಕಟಿಂಗ್ ಜಾಲೆ ಸರ್, ರೂ ಕಟಿಂಗ್ ಮಾರ್ಕ್ ಜಾಲೆ ಬ್ರೇಕರ್ ದಾಲ್ತಾ ಬೋಲ್ತಾ.
ये अजब काम है।
ಅಣ್ಣ, ಇವ್ರು ತಪ್ಪಿಲ್ಲ ಅಣ್ಣ, ಅವ್ರ ಎದ್ರ ಬ್ರೇಕರ್ ಮಾಡಾರ, ಇವ್ರಿಗೆ ಗೊತ್ತಿಲ್ದಂಗ ಎಷ್ಟು ಮಿನಿಟ್ ಪಾಪ ಗೊತ್ತಿಲ್ಲ.
ಹಂಗೆ
ಈಗ ಅದಾನ ಹೊಸಪೇಟೆ ರೋಡ ಕೆಲಸ ಮಾಡಕತ್ತಾರ.
ಹಂಗೆ ಗೊತ್ತಿಲ್ಲ ಅಂದ್ರೆ ನಾವು ಈಗ ಯಾರು ಜವಾಬ್ದಾರಿ ಯಾರು?
ಅಲ್ಲಪ್ಪ, ಇರಬೇಕು ಕೆಲಸ ಕಾಮಗಾರಿ ನಡೆಯುವಾಗ ಸ್ಪಾಟ್ನಾಗ ಬರಬೇಕು, ನೋಡ್ತಿರ್ಬೇಕು.
ಅದೇ ಸಮಸ್ಯೆ ಆಗಿರೋದು. ಅದೇ ಮತ್ತೆ
ಸುಮ್ಮನೆ ಏನು ಮನುಷ್ಯರು ಇಲ್ಲ ಅಲ್ಲ ಹಂಗಂದ್ರೆ, ಏರಿಯಾಗೊಳಗ ಜನ ಇಲ್ಲ ಹಂಗಂದ್ರೆ, ಅವ್ರ ಜೀವಕ್ಕೆ ಬೆಲೆನೇ ಇಲ್ಲ ಹಂಗಂದ್ರೆ. ಏನು ಸುಮ್ಮನೆ ತಾಮಾಗಿ ಬರೋದು, ಕೆದರೋದು, ಹೋಗೋದಂದ್ರೆ ಅರ್ಥ ಏನು?
ಟ್ರ್ಯಾಕ್ಟರ್ ಬಂದಿಲ್ಲ ಕಬ್ಲಿ ಬಂತ.
ಬಂತಣ್ಣ, ಬಂತು ಬಂತು ಇವಾಗ.
ಅವತ್ತಿಂದ ಅವತ್ತೇ ಕ್ಲಿಯರ್ ಮಾಡ್ತಾರೆ.
एक साइड में काम शुरू कर रखो, एक खत्म कर रखो, बाद में और अब एक साइड में काम शुरू करो।
ಇಲ್ಲ, ಇಲ್ಲಿ ಏನಾಗ್ತದೆ ಸರ್ ಅಂದ್ರೆ ಸಣ್ಣ ಸಣ್ಣ ಗಲ್ಲಿ ಇರೋದ್ರಿಂದ ಬಹಳ ಮುಷ್ಕಿಲ್ ಆಗ್ತಾ ಇದೆ ಇಲ್ಲಿ.
पूरे में ये जितना भी ब्रेकिंग ये इस जोन में रहे तो पूरा मुझे कल यहाँ पर एक भी चीज दिखनी नहीं चाहिए।
ಗಲ್ಲಿ. ಅವತ್ತವತ್ತು ಅವತ್ತು ಹಚ್ಚಿ ಮುಚ್ಚಿ ಕ್ಲೀನಾಗಿ ಇದು ಮಾಡಿ
ಏ ನಮ್ಮ ಸಂತೆಗೆ ಬಂದಿಲ್ಲ ಅವರು
ಏಕ್ ಟೈಮ್ ಕಾಮ್ ಶುರು ಕರ್ನಾ
ಸಾಯಂಕಾಲದೊಳಗೆ ಕ್ಲಿಯರ್ ಆಗ್ಬೇಕು, ಒಂದು ಓಡಾಡಕ್ಕೆಲ್ಲ ಬಿಡ್ಬೇಕು.
ಅಣ್ಣ
ಅದನ್ನ
वो रिपोर्टर
ನಿಂತದ್ದು ಮಾಡ್ಸೋಣ
ಮಾಡಿ ಇದು ಮಾಡಿ ಓಡಾಡಕ್ಕೆ ಸ್ವಲ್ಪ ಇದು,
वो वीडियो करते
ಅಲ್ಲ, 3 ದಿವಸದಲ್ಲಿ
ಯಾಕಂದ್ರೆ ಇಲ್ಲಿ ಚಿಕ್ಕ ಚಿಕ್ಕ ಓಣಿಗಳಿದಾವೆ, ಇಲ್ಲಿ ಬಹಳ ಸಮಸ್ಯೆ ಇಲ್ಲಿ ಓಡಾಡಕ್ಕೆ.
ಅಲ್ಲಪ್ಪ.
ಫೋನ್ ಮಾಡ್ತೀನಿ.
हमारे पास जितनी भी लेबर है ना,
ಹಲೋ ಹಲೋ, ಕನ್ನಡ ಬರುತ್ತಲ್ಲ ನಿನಗೆ? ಒಂದು ಏರಿಯಾ ಗಲ್ಲಿ ತೆಗೆದ್ಮೇಲೆ ಒಂದು ಫಿನಿಶಿಂಗ್ ಮಾಡಿ ಇನ್ನೊಂದು ಫಿನಿಶಿಂಗ್ ತೆಗೆದ ಏರಿಯಾ ತಗೋಬೇಕು.
ಅವನೇ ಹೇಳ್ತೀಗ ಏ ಗಲ್ಲಿ ಮೇ ಪೂರ ಕಾಮ್ ಖತಮ್ ಕರ್ನ.
ನೀನು ಎಲ್ಲ ಗಲ್ಲಿಗಳನ್ನೆಲ್ಲ ತುಂಡು ತುಂಡು ಮಾಡಿ ಎಲ್ಲ ತುಕಡ ಮಾಡಿ ಅಡ್ಡಾಡ್ಲಂಗೆ ಮಾಡಿಬಿಟ್ರೆ ಗತಿ ಹೆಂಗೆ?
ಅವ್ರು ಸುಮ್ಮನೆ ಗಲೀಜ್ ಯಾಕು ಇವರು ಏನ್ ಮಾಡಿದ್ರು ಗೊತ್ತಾ? ನಿಮ್ಮ ಹಲ್ಕ ಕೆಲಸ ಏನಾಗಿದೆ, ಸಿಕ್ಕಾಪಟ್ಟೆ ಟ್ರ್ಯಾಕ್ಟರ್ ನಿಮ್ಗೆ ಹೊಡೆಯೋ ತಂದ್ರಿ, ಅವ್ರು ಬೇಗ ಬೇಗ ಹೊಡೆದ ಹೋಗ್ಬೇಕ.
ಅಡ್ವಾನ್ಸ್ ಮುಂದೆ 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 ಹೊಡ್ಕೊಂಡು ಹೋಗ್ತಿದಾರೆ.
ಅಲ್ಲ, ಅದು ಏನೇ ಆಗಲಿ ಟೆಕ್ನಿಕಲ್ ಇಶ್ಯೂ ಆಗುತ್ತೆ ಅದು.
ಇಲ್ಲಿ ಮೂವರು ಯಾರು इधर से गार्ड मारता है।
ಅಲ್ಲಿ
हाँ क्या भी नहीं देखना, ये लेटर देखो, director chief minister complete करते।
ಸ್ವಲ್ಪ ಜಲ್ದಿ ಜಲ್ದಿ ಎಲ್ಲಿ ಈ ಓಣಿಗೊಳಗೆ sir small small ಗಲ್ಲಿ ಮೇಲೆ ತೊಡತ್ತಾರ, ಜಲ್ದಿ ಜಲ್ದಿ ಕರ್ಕೆ ದೇವಸ್ಥಾನ
ये पूरा लेबर अपना यहाँ पर 100% लेबर जितने भी तुम्हारे पास है, 120 150 ऐसा
ए इमना ये राहुल तू इधर स्टैंड करना, कंप्लीट का काम खत्म करेगा, बाद में तो रूम शिफ्ट करो।
ಫಿನಿಶಿಂಗ್ ಮಾಡ್ಕೊಂಡು ಹೋಗೋಣ.
तू इधर इधर स्टैंड कंप्लीट करना।
ಹೇಳ್ರಿ ಏನು
हाँ इधर इधर भाई ಒಂದು ಚೇರ್ ಕೊಡ್ರಪ್ಪ, ಈಗ ಚೇರ್ ದೇತು.
नहीं नहीं कोई
ಹಾಂ ಈಗ ಒಂದು ಚೇರ್ ಕೊಡ್ರಪ್ಪ, ಚೇರ್ ಐತಾ?
आना, ये अभी कंप्लीट होगा।
ಏ ಕೊಡೋಣ, ನಾ ಕೊಡ್ತೀವಿ, ಆರಾಮ್ ಚೇರ್ ಕೊಡ್ತೀವಿ
ಒಂದು ಚೇರ್ ಕರ್ರಪ್ಪ.
कह रहा हूँ मैं गाड़ी में बैठा हूँ, ये अभी अपने सामने कंप्लीट करा के ही जाऊंगा मैं।
ನಾವು.
ನೀವು ಏ ತಮ್ಮ, ಇಲ್ಲಿ ಕೆಲಸ ಮುಗಿಯೋವರೆಗೂ ಕಾರ್ ತಗೊಂಡು ಹೋಗಿಲ್ಲ.
ಸರಿ,
ಇವ್ರು ಇಲ್ಲಾರ ಕೇಳು, ಹೇಳಿ ನಿಮ್ಮ ಮಾತಲ್ಲಿ ಇವಾಗ ಹೇಳು
ಇಲ್ಲಿ ಬ್ಲೋಕ್
ನಾನು ಮಾಡ
ಅಲ್ಲ, ಏ ಕನ್ನಡದಾಗ ಹೇಳಪ್ಪ, ಹಿಂದಿಯಲ್ಲಿ ಹೇಳು, ಹಿಂದಿಯಲ್ಲಿ.
ಹೇಳ್ರಿ. ಬರ್ರಿ ಗಿರೀಶರ, ಈ ಕೆಲಸ ಅಲ್ಲಲ್ಲ ಅವ್ರು ಇಲ್ಲೇ ಇರಲಿ ಇವರು.
ಮಾಡ್ತಾರೆ ಬಿಡ್ರಿ ಸರ್.
ನೀವು ಅಪ್ಡೇಟ್ ರಿಪೋರ್ಟ್ ತೊಗೊಳ್ರಿ ಇವ್ರದ್ದು ಡೈಲಿ ಡೈಲಿ ಕ್ಯಾ ಕ್ಯಾ ಕಾಮ್ ಕರೆ वो इंजीनियर का
ರಾಜು ಅಣ್ಣ
8 ದಿನ 8 ದಿನ ಆಯಿತು, 8 ದಿನ ಆಯಿತು.
हाँ 8 दिन 8 दिवस हो गया। उधर एक ट्रंच मारे, इधर इधर से एक ट्रंच मारते हैं।
नहीं, ये क्या है, मैन अपना लाइन जाएगा।
तू क्या काम कर रहे हो? ये रूम में, एसी रूम में आराम से बैठा कहाँ है क्या तू इधर?
मैं तो फील्ड में हूँ सर।
हाँ तू फील्ड में आओ, क्या क्या प्रॉब्लम है ना फटाफट सॉल्व करो।
ಸ್ಪಾಟ್ನ ಆನ, ಸ್ಪಾಟ್ನ ಆನ ದೇಖ್ನಾ ಸೋಬಿ.
अरे इधर पब्लिक है, अजामत करता क्या?
सर इधर इशू ये है कि इधर मैन डाया अपना बड़ा डाया जाएगा।
हाँ तुम्हारा क्या करे, लाइन करे, लाइन करे को वो ट्रंच मारे, ट्रंच मारे को वो बंद करने में वो बाहर नेक्स्ट डे उधर से स्टार्ट करे।
एक काम
नहीं देखो इधर, ए देखना उधर काम शुरू करे को वो आगे गलत करने को बंद करके वो वापस हो गया। नेक्स्ट डे उधर वो काम करे, क्या लौड़े के बाद काम करते क्या?
ये बोल रहे हैं भैया, ये बोल रहे हैं फर्स्ट वन से डे करना था, ये क्यों ऐसा आधा आधा कर दिया? ये रुका है,
ये इधर से कितना दिन हो गया देखा?
कैसे ओपन है कॉन्टेंट का पाइप।
हाँ?
ಸೈಜ್ ಎಷ್ಟು ದಿನ ಆಯ್ತಪ್ಪ?
ಎಷ್ಟು ದಿನ ಆಯ್ತು ಅಣ್ಣ? 8 ದಿನ, 10 ದಿನ ಆಯ್ತಣ್ಣ ಅಲ್ಲೇ, 8-10 ದಿನ ಆಯ್ತು.
ಹಾಂ ಹಾಂ
ಹ್ಞೂ.
वो बोल रहे 10 दिन ओपन हुआ, हम तो करें कल ही।
ಓ ರಿಪೋರ್ಟರ್ ಬಿಟ್ಟೆ.
ಮೇರಾ ಆಫೀಸ್ इधर है, बाहर बाहर नहीं, इधर है ಆಫೀಸ್.
ಏಯ್ ಲೇಬರ್ ಕರ್ಸಿ ಜಲ್ದಿ ಜಲ್ದಿ ಕ್ಲೋಸ್ ಮಾಡು, ಮುಚ್ಚಿಸ್ಬಿಡಿ ಇಮಿಡಿಯೇಟ್.
ಅಲ್ರಿ, ಯಾರು ಅಡ್ಡಾಡ್ಬೇಕಲ್ರಿ?
ಬಂದ್ ಕರೋ, ಜಲ್ದಿ ಲೇಬರ್ ಕರ್ಸು,
ಒಂದು ಸೈಡ್ ಒಂದು ಓಪನ್ ಮಾಡಿ, ಒಂದು ಕ್ಲೋಸ್ ಮಾಡಿ, ಒಂದು ಮಾಡಿ ಬಿಡ್ರಿ, ಅದು ಪ್ರಶ್ನೆ ಅಲ್ಲ.
ಕರ್ಸು ಲೇಬರ್ ಬಂದ್ ಕರ.
देख जी, एक बंद करना, देखो जी, एक एक काम, एक गली का काम करने को बंद करे से वैसे ओपन करना चलते, दो दो भी, तीन भी, 100 भी ओपन करने को कैसा?
ಒಂದು ಪೂರ್ತಿ ಆಗ್ಬೇಕು.
तू काट रख क्या ये मालूम नहीं क्या ये क्या क्या प्रॉब्लम होता है?
टेक्निकल नहीं ना क्या है वो?
बंद बंद कर रहा,
टेक्निकल इश्यू होता वो.
ಪೈಪಲ್ಲಿ ಬಂದ್ ಮಾಡಿಸ್ಬಿಟ್ಟು ಈಗ ಪೈಪ್ ಹಾಕಲ್ಲ ಅದು, ಪೈಪ್ ಹಾಕಲ್ಲ ನೀವು.
मामू उसने जरा राजू को बोलो, यहाँ 110 का पाइप डालने का है ना, वो ठहरा करा गया।
ಏಯ್ ಬರಲ್ಲಿ ಬರ್ಗವಾ ಬೈಲ್ ಕೈ ಹಿಡ್ಕ.
यहाँ सब भी जने राहुल सर ये बात कर रहे और आज मामा परसों आए थे ना यहाँ, कितना है बोल कर क्रॉस मारने
ಅಲ್ಲಿ ಅವ್ರು ನೋಡ್ಯಾನ.
ಭಾಗೀರಥಿ ಮನೆ ಬಂದೆ ನಾನು.
वहाँ क्योंकि आप डाल मुझ ना करते जल्दी उनको ले ला भेजे तो डाल छोड़ते।
इसको डाल के बंद करवा दो।
ಎಲ್ಲ ಮಾತಾಡ್ತಿರ್ತಾರೆ. ನಾವು ಮಾತಾಡೋದು ಅರ್ಥ ಆಗಲ್ಲ. ಏನು ಬೈದ್ರೆ ನಿಂಗೆ ಬೈ ನೋಡಿ ಹೆಂಗೆ ಅರ್ಥ ಆಗತ್ತೆ?
ಹೋಗಲ್ಲ, ಹಾಕಂತೈತಿ ಹೋಗಲ್ಲಿ, ಹಾಕಂತ ಮಾತಾಡ್ಸಿ ಹೋಗಿ, ಇಲ್ಲೇ ಇರ್ತೀನಿ ಹೋಗು. ನೋಡು ಅಣ್ಣ ಬಂದು ನೋಡು. ನೀವು ಮಾಡಲ್ಲ ಮಾಡಲ್ಲ ನೀವು
ಮಾಡ್ತಾ ಇದ್ದೀನಿ ನಾನು.
ನೈ ಕರ್ನೆ तो आता नहीं जे आज ಕರ್ನಾ.
ಮಾಡಲ್ಲ. ನಾನು ಹೇಳ್ತೀನಿ ಕೊಡು, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಗೆ ಕೊಡಿಸ್ಬಿಡ್ತು ನಾನು.
ಸ್ವಲ್ಪ ಇಲ್ಲಿ ಪ್ರಾಬ್ಲಮ್ ಆಗಿದೆ.
ಇಲ್ಲೇ ಫೋನ್ ಮಾಡ್ತೀನಿ ಮತ್ತೆ ಗ್ಯಾರಂಟಿ.
ರಾಜು ಓಪನ್ ಮಾಡ್ಯಾನ, 2 ದಿನ
ಯಾರಾದ್ರೂ ಒಬ್ರು ಕೆಳಗೆ ಬೀಳಿಸ್ಬಿಟ್ಟು ಫ್ರ್ಯಾಕ್ಚರ್ ಮಾಡಿಸ್ಬಿಡ್ತೀನಿ, ನಿಮ್ಮನ್ನ ಒಳಗೆ ಕೊಡಿಸ್ತೀನಿ, ನಿಮ್ಮನ್ನ ಕಾರಣಪ್ಪ.
ತಗೊಂಬರ್ರಿ ಟ್ಯಾಕ್ಟ್ರ್.
ಅವಾಗ ಹಂಗೆ ಮಾಡ್ತೀನಿ ನೋಡುತ್ತೆ. ಆ ಥರ ಮಾಡಲ್ಲ, ಬೇಡ ಬೇಡಲ್ಲ.
ಎಲ್ಲರೂ ಎತ್ಕೊಂಬರ್ರಿ.
मैं आपकी लैंग्वेज समझ नहीं पा रहा हूँ।
ಅಣ್ಣ, ಈ ಕನ್ನಡ ಹೇಳಿದ್ರೆ ಅರ್ಥ ಆಗಲ್ಲ ಅತ್ಗ. ಹಿಂದಿಲೇ ಹೇಳ.
ಏ ಹೇಳು, ಯಾರಾದ್ರೂ ಒಬ್ರು ಹುಡುಗ್ರನ್ನ ಬೀಳಿಸ್ಬಿಟ್ಟು ಕಾಲು ಮುರಿದ್ಬಿಟ್ಟು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ಹಾಕ್ಬಿಡ್ತೀನಿ.
ಇಲ್ಲ, ಕೇಸ್ ಹಾಕ್ಸ್ಬಿಟ್ರೆ ಮುಗಿತಣ್ಣ ಇವ್ರ ಮೇಲೆ. ಕೇಸ್ ಹಾಕ್ಬೇಕು, ಕೇಸ್ ಹಾಕಿ ಸರಿ ಹೋಗತ್ತೆ ಅದ್ರ ಮೇಲೆ.
बोल रहे भैया वो बच्चे से नीचे गिरा के पाँव तुड़ा के बोलते कंप्लेंट करते।
आप बाद में जेल का सेल में चलते
ಕೇಸ್ ಕರ್ನ.
इसको बंद करवा
करना।
है ना, इसको रिमूव करवा।
अरे लाउड बोलते हैं क्या काम करते हैं।
ಒಂದು ವಾರ ಆತು ಹೌದು, ಹಂಗ ಪೈಪ್ ಹಾಕಿ ಮುಚ್ಕೊಂಡ ಹುಡ್ರು ಬಂದು ಆಡ್ತಿರ್ತಾವ.
और ये तुरंत डाल के बंद करवा।
ಇಲ್ಲಿಂದ ಅಡ್ಡಾಡೋರಂಗ ಮಂದಿ.
चलो, कितना टाइम लगेगा?
6 बजे नहीं, पाइप आने का ही लेट होता ना, मैं बोल चुका हूँ इनको।
ये पाइप लगा के आप इसको अभी यहाँ पे लेवल लगा के इसको कंप्लीट करा, सारे लेवल लगा के इसको कंप्लीट करा के और सुबह ये पूरा मिट्टी रिमूव करवा के।
कल सुबह में इधर ही मैं। ठीक है अಣ್ಣ, ನಾಳೆ।
क्या हमारा स्टेट का चीफ मिनिस्टर नाम क्या है? हमारा स्टेट चीफ मिनिस्टर का नाम क्या है?
सिद्धरामैया जी,
सिद्धरामैया क्या? इधर सिद्धरामैया इन्हें कौन साइड में जाओ, साइड में चेक करना, चेक करा।
आप देख रहे हैं? नहीं, आप ही है।
अभी अभी दूसरा दूसरा फोटो देतो।
नहीं नहीं, मैं समझ रहा हूँ।
कौन उन्हें इधर सिद्धरामैया का बाजू में लौटक बार कौन?
आप ही अरे आप हैं।
आपने
बहुत लीडर है सर लोकल में।
अरे आप लीडर हैं, मैं जानता हूँ। आपको बताया मुझे उन्होंने बताया, क्या नाम है वो, आप कांग्रेस के हाँ कांग्रेस के बड़े लीडर हैं, मुझे पता है।
हाँ लीडर, हाँ हाँ।
उन्हें कौन? सिद्धरामैया।
Yes yes. Shibu
ಇಲ್ಲಿ ನೋಡಿ
चलता अंदर।
ನಿಧಾನ ನಿಧಾನ
ಆ ಮುನ್ಸಿಪಾಲ್ಟಿ ನಿಮ್ಗೆ ಗೊತ್ತಿದೆ, ನಿಮ್ಮ ಮಾಹಿತಿ ತಿಳಿಸಿ ಬರಕ್ಕೆ
ಇಲ್ಲ, ಇದು ಕೇಳ, ಅವರೆಲ್ಲ ಕನ್ನಡ ಗೊತ್ತಿರುತ್ತೆ, ಇವ್ರಿಗೆಲ್ಲ ಕನ್ನಡ ಮಾತಾಡಲ್ಲ ಅಷ್ಟೇ.
ಹೆಣ್ಮಕ್ಳು ಬರ್ತಾರೆ
ಈ ಬೈಕ್ ನೋಡಿ ಹೆಂಗ್ ಬರ್ತದೆ.
ನೋಡ್ರಿ, ಬ್ಯಾಂಚಲ್ಲಿ ಮಾಡ್ರೆ ಬರ್ತಾರೆ, ಹೊಡೆಯೋದಲ್ಲ. ಸ್ವಲ್ಪ ಬರ್ಬೇಕ್ರಿ ಇಲ್ಲಿ, ಯಾಕಂದ್ರೆ ಇವರು ರಾಹುಲ್ ಎಲ್ಲ ಕರ್ಸಿ ನೀವು ಯಾವ ಕಾಂಟ್ರಾಕ್ಟ್ ಅಂತ ನಮ್ಗೆ ಅದೇ ಮಾತ್ರ ಮಾಡ್ತಾರೆ ಜನ ತಗೊಂಡ್ಬಿಡ್ತಾನೆ ಕುಡಿನ ಜನ ಎಲ್ಲಿ ಬೇಕಾದ್ರೆ ಕೆಳಗೆ ಸೈಡ್ ಕೆಳಗೆ ಬಿಟ್ಬಿಡ್ತಾನೆ. ಬರ್ರಿ ಸ್ವಲ್ಪ ಒಂದು ನಿಮಿಷ ಬರ್ರಿ, ಬರ್ರಿ ಒಂದು ನಿಮಿಷ ಬರ್ರಿ. ನಿಮಗೆ ದೌರ್ಜನ್ಯ ಕಾಮನ್ ಥಿಂಕಿಂಗ್ ಇಲ್ಲ ನಿಮ್ಗೆ. ಏನ್ ಮಾಡಿದ್ರೆ ಏನಾಗುತ್ತೆ ಥಿಂಕಿಂಗ್ ಇಲ್ಲ ನಿಮಗೆ. ಯಾರು ನಿಮಗೆ?